ಓ ಪರಮ ಸುಂದರಿ, ನಿನ್ನನ್ನೇ ಕರೆದದ್ದು.
ಯಾರನ್ನ ಕರೆಯುವುದು? ಯಾಕೆ?
ನಿನ್ನ ಅನ್ನ ಚಂದ ರೂಪ ಲಾವಣ್ಯಕ್ಕೆ ಮರಳಾದಂತ ನಾನು ಪರಮ ಸುಂದರಿ ಎನ್ನುವ ಹಾಗೆ ಕರೆದೆ.
ಸರಿ.
ಬಂದವ ನಾನು ಸಾಮಾನ್ಯನಲ್ಲ.
ಅಸಾಮಾನ್ಯದವರೇ?
ತಿಳಿದಿರಬೇಕು, ಸಾಲ್ವ ನಗರಿ. ಅಲ್ಲಿ ಅಧಿಕಾರಿ ಸಾಲ್ವೇಶ ಅಂತ ಹೇಳಿದ್ರೆ ನಾನೇ.
ಸರಿ.
ವನವಿಹಾರದತ್ತ ಇಲ್ಲಿಗೆ ಬಂದವ ನಾನು. ತನ್ಮಧ್ಯದಲ್ಲಿ ನಿನ್ನನ್ನ ಕಂಡೆ. ನೀನ್ಯಾರು?
ನನ್ನಲ್ಲಿ ಪರಿಚಯವನ್ನ ಕೇಳ್ತಾ ಇದ್ದೀರಾ? ನಾನೇನು ಸಾಮಾನ್ಯದವಳೆ ಎನ್ನುವ ಹಾಗೆ ಭಾವಿಸಿಕೊಳ್ಳಬೇಡಿ. ಈಗಾಗಲೇ ನೀವು ಕೇಳಿ ತಿಳಿದಿರಬೇಕಿತ್ತು, ಕಾಶಿ ದೇಶ, ಅಲ್ಲಿ ಅಧಿಕಾರಿ ಪ್ರತಾಪಸೇನ, ಅವರಿಗೆ ಮೂರು ಜನ ಹೆಣ್ಣು ಮಕ್ಕಳು. ಅಂಬೆ, ಅಂಬಿಕೆ, ಅಂಬಾಲಿಕೆ ಎನ್ನುವ ಹಾಗೆ. ಅದರಲ್ಲಿ ನಾನು ಹಿರಿಯವಳು. ಅಂಬೆ ಎನ್ನುವ ಹಾಗೆ ನನ್ನ ನಾಮಧೇಯ. ಇಲ್ಲಿವರೆಗಾಗಿ ಬಂದ ಕಾರಣ ವನವಿಹಾರದತ್ತ ಈ ಕಡೆಗಾಗಿ ಬಂದವಳಿದ್ದೇನೆ ನಾನು. ನನ್ನನ್ನು ವರಿಸ್ತೀಯ ಎನ್ನುವ ಹಾಗೆ ಅಭಿಪ್ರಾಯವನ್ನ ಕೇಳ್ತಾ ಇದ್ದೀರಾ?